ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಸೇಲಿರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಸರ್ ಹೇಳಿ.
ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ನಮಗೊಂದು ಟೆಂಪೋ ಟ್ರಾವೆಲರು TT ಗಾಡಿ ಕಳಿಸ್ಕೊಡಿದ್ರಿ, ಎಲ್ಲೋ ಬೋರ್ಡ್ ವೆಹಿಕಲ್ ಸೇಲ್ಗಿದೆ ಅಂತ.
ಹೌದು ಸರ್, ಸೇಲಿಗಿದೆ.
ಏನೈತೆ ರೀ ಮಾಡಲು?
ಅದು 15 ಸರ್.
2015 ಮಾಡಲ್ ಐತ್ರಿ?
ಹೌದು ಸರ್.
BS3ನಾ?
ಹಾಂ, BS3 sir.
Okay, ತಾವು ಓನರ್ ಎಷ್ಟಾಗಿದ್ರೆ ಗಾಡಿಗೆ?
ಇದು ನಾಲ್ಕನೇ ಓನರ್ ಸರ್ ನಾವು.
ತೊಗೊಳೋರು 500 ಆಗ್ತಾರೆ.
ಹಾಂ, ಹೌದು ಸರ್.
ರನ್ನಿಂಗ್ಲಿ ಎಷ್ಟಾಗೈತೆ ರೀ ಸರ್ ಕಿಲೋಮೀಟ್ರು?
ಅದು 2,50,000 ಆಗಿದೆ ಸರ್.
2,50,000 ಕಿಲೋಮೀಟ್ರ್ ಓಡಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ರೆಕಾರ್ಡ್ ಐತ್ರಿ?
ಹೌದು ಸರ್.
ಟೈರ್ ಕಂಡೀಷನ್ಸ್ ಎಲ್ಲ ಯಾವ ಥರ ಇಟ್ಟಿದ್ದೀರಾ?
ಎಲ್ಲ ಕಂಡೀಷನ್ ಇದೆ ಸರ್.
ಅಂದರೆ ಒಂದು 50% ತನಕ ಇದೆಯಾ?
ಹಾಂ, ಇದೆ ಸರ್, ಇದೆ ಅಷ್ಟೇ.
ಓಕೆ, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ ಎಲ್ಲ ಯಾವ ಥರ ಐತ್ರಿ?
ಎಲ್ಲ ಬಾಡಿ ಕೆಲಸ ಅದು ಮಾಡಿಸಿದೆ ಸರ್, ಮಾಡಿಸಿ ಒಂದು 15-20 ದಿವಸ ಆಯ್ತು ಸರ್ ಈಗ.
ಬಾಡಿ ಕೆಲಸ ಮಾಡಿಸಿದ್ದೀರಾ?
ಹೌದು ಸರ್.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರಾಸಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನೂ ಇಲ್ಲ ಸರ್ ಪ್ರಾಬ್ಲಮ್ಮು?
ಏನಿಲ್ಲ ಸರ್, ಏನಿಲ್ಲ.
ಪೂರ್ತಿ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಹಾಂ, ಕ್ಲಿಯರೆನ್ಸ್ ಐತಿ ಸರ್. ಅದು ಏನಾರ ಪ್ರಾಬ್ಲಮ್ ಇದ್ದರೆ ನಾವು ಮಾಡಿಸ್ಕೊಡ್ತೇವೆ, CC ಇದು ಮಾಡಿಸ್ಕೊತಾನ.
ಹೌದ್ರಾ?
ಹಾಂ ಸರ್.
ಓಕೆ, ಗಾಡಿಗೆ ಸಂಪೂರ್ಣವಾಗಿ ಪೇಂಟ್ ಮಾಡಿರೋ ಏನು ಕಂಪ್ನಿ ಪೇಂಟ್ ಇಟ್ಟಿದ್ದೀರಾ ಇನ್ನೂವರೆಗೂ?
ಇಲ್ಲ, ಪೇಂಟ್ ಮಾಡಿದ್ದೇವೆ ಸರ್.
ಪೇಂಟ್ ಮಾಡಿ ಬಾಡಿ ಕೆಲಸ ಎಲ್ಲ ಮಾಡಿ ಪೇಂಟ್ ಮಾಡಿದ್ದೀರಾ?
ಮಾಡಿದೆ ಸರ್, ಮಾಡಿದೆ, ಹೌದು.
ಓಕೆ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದರೆ FC insurance ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಇನ್ನೂ ಒಂದೊಂದು ವರ್ಷ ಇದೆ ಸರ್ ಎಲ್ಲನೂ.
ಒಂದೊಂದು ವರ್ಷ FC insurance ಸಿಗ್ತೈತ್ರಿ?
ಹಾಂ ಸರ್, ಇದು ಪಾಸಿಂಗ್ ಅಂತೂ 2 ವರ್ಷ ಇದೆ ರೀ.
ಹಾಂ ರೀ.
ಇನ್ಸೂರೆನ್ಸು 1 ವರ್ಷ ಇದೆ ರೀ. ಮೊನ್ನೆ ಒಂದು 15-20 ದಿವಸ ಆಯಿತು ಕಟ್ಟಿ ಅದನ್ನು.
ಹ್ಞೂ, ಓಕೆ ಸರ್. ಇನ್ನು ಮೈಲೇಜಲ್ಲಿ ಏನು ಬರ್ತದೆ ಸರ್ ನಿಮ್ಮ ಗಾಡಿ?
12 ತನಕ ಬರುತ್ತೆ ಸರ್ ಅದು.
12 ತನಕ ಬರ್ತದೆ ರೀ, ಡೀಸೆಲ್ ವೇರಿಯಂಟಾ?
ಹೌದು ಸರ್.
ಓಕೆ ಸರ್, ಒಳಗಡೆ ಇಂಟೀರಿಯರ್ ಎಲ್ಲ ಏನೇನು ಐತ್ರಿ ಫೀಚರ್ಸ್? ಇದಕ್ಕೆ ತಮ್ಮ ಕಡೆಯಿಂದ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ ಆಗಿರ್ಬೋದು ಮತ್ತು ಕಂಪ್ನಿ ಫಿಟ್ಟೆಡ್ ಬಂದಿರೋದು ಆಗಿರ್ಬೋದು, ಏನೇನು ಐತ್ರಿ?
ಎಕ್ಸ್ಟ್ರಾ ಫಿಟ್ಟಿಂಗ್ ಇದೆ ಸರ್ ಎಲ್ಲ, TV, ಊಫರು, ಸ್ಪೀಕರು ಎಲ್ಲ ಸಿಸ್ಟಮ್ ಇದೆ ಸರ್.
ಹ್ಞೂ, ಓಕೆ. ಎಲ್ಲ ಹಾಕ್ಸಿದಾರ?
ಹಾಂ, ಹಾಕ್ಸಿವಿ ಸರ್.
ಓಕೆ, ನಿಮ್ಮ ಗಾಡಿ ತೊಗೊಂಡ್ರು ಇವಾಗ ಏನು ಬೇರೆ ಕೆಲಸ ಏನು ಮಾಡೋಂಥ ಅವಶ್ಯಕತೆ ಇಲ್ಲ, ಯಾಕಂದ್ರೆ ನೀವು ಎಲ್ಲ ಕೂಡ ಮಾಡಿಸಿಟ್ಟಿದ್ದೀರ.
ಹಾಂ, ಎಲ್ಲ ಓಕೆ ಇದೆ ಸರ್ ಎಲ್ಲ.
ಓಕೆ, ಲೈಟಲ್ಲಿ ಸೆಟ್ಟಿಂಗಲ್ಲಿ ಲೈಟೆಡ್ ಆಗಿರ್ಬೋದು ಮತ್ತು TV LED ಆಗಿರ್ಬೋದು, ಸೀಟ್ ಕವರ್ ಆಗಿರ್ಬೋದು, ಎಲ್ಲ ಕರೆಕ್ಟಾಗಿ ಇಟ್ಟಿದ್ದೀರಾ?
ಹಾಂ ಹಾಂ ಸರ್, ಎಲ್ಲ ಕರೆಕ್ಟ್ ಆಗಿದೆ ಸರ್.
ಓಕೆ ಸರ್, ಏನು ಬರ್ತದೆ ಸರ್ ಸೀಟಿಂಗ್ ಇದು?
12 ಸೀಟ್ರ್ ಬರುತ್ತೆ ಸರ್.
12 ಸೀಟಿಂಗ್ ತನಕ ಬರ್ತೈತೆ ರೀ?
ಹೌದು ಸರ್.
ಓಕೆ, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ಸರ್ ಏನು ಕೋಟ್ ಮಾಡ್ತೀರಿ ಪ್ರೈಜು?
10-20 ಹೇಳಿದೆ ಸರ್, ಒಂದು 5-10 ಏನೋ ಕಮ್ಮಿ ಮಾಡ್ತೇವೆ ಸರ್.
10,20,000 ಹೇಳಕತ್ತೀರಿ, ಎಷ್ಟು ಕಡಿಮೆ ಮಾಡ್ತೀರಿ?
ಹ್ಞೂ, 5-10 ಸಾವಿರ ಕಮ್ಮಿ ಮಾಡ್ತೇವೆ ಸರ್ ಬಂದ ಬಳಕ.
ಓಕೆ, ಅಂದರೆ 10,10,000 ಕೊಡ್ತೀರಿ?
ಹೌದು ಸರ್.
ಓಕೆ, ಇದೇನು ಫೈನಲ್ ರೇಟ್ ಆಗುತ್ತಾ, ಏನು ಬಂದರೆ ಹೆಚ್ಚು ಕಡಿಮೆ ಮಾಡುವಂಥದ್ದು ಸರ್ ಇದರಲ್ಲಿ?
ಮಾಡ್ಬೋದು ಸರ್, ಏನು 5-10 ಹೆಚ್ಚು ಕಮ್ಮಿ ಮಾಡ್ಬೋದು.
ಓಕೆ, ಹೇಳಿದ ರೇಟ್ ಏನು ಫಿಕ್ಸ್ ಆಗಲ್ಲ?
ಇಲ್ಲ ಇಲ್ಲ, ಆಗಂಗಿಲ್ಲ, ಅದು ಕಡಿಮೆ ಆಗ್ತದೆ ಸರ್.
ಓಕೆ ಸರ್, ಗಾಡಿ ಮಾತ್ರ ನಿಮ್ಮ ಕೈಯಾಗ ಆಗಿದೆ, ಕರೆಕ್ಟಾಗಿ ಐತಲ್ಲ ಸರ್? ಯಾಕಂದರೆ ತೊಗೊಂಡ್ರೆ ಏನೋ ಒಂದು ರೂಪಾಯಿ ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ, ಆರಾಮಾಗಿ ತೊಗೊಂಡು ಓಡಿಸ್ಬೋದು ಅವ್ರು ಟ್ರಾವೆಲಿಗೆ.
ಓಡಿಸ್ಬೋದು ಸರ್, ಓಡಿಸ್ಬೋದು.
Okay sir.
But ಇಲ್ಲಿ ಬಂದು ಗೇಸಿ ಅವರು ಟ್ರಯಲ್ ನೋಡಿ ಓಡಿಸ್ಗೇಸಿ ಇದು ಆದರೆ ಪಸಂದ್ ಆದರೆ ಇದು ಮಾಡ್ಕೊಂಡು ಹೋಗಲಕ್ಕಿಲ್ಲ, ಇಲ್ಲ ಅಂದ್ರೆ ನಮ್ಮ ಬಿಟ್ಟು ಹಂಗೆ.
ಹ್ಞೂ ಹ್ಞೂ ಓಕೆ ಸರ್, ಓಕೆ.
ಹಾಂ.
ಇದು ಗಾಡಿ ಅಂತೂ ಲೊಕೇಶನು?
ಲೋಕೇಷನ್ ಗುಲ್ಬರ್ಗ, ಸುಲ್ತಾನ್ಪುರ್ ರಿಂಗ್ ರೋಡ್, ಹೊಸ ಮಾರ್ಕೆಟ್ ಸರ್ ಇದು.
ಓಕೆ, ಗುಲ್ಬರ್ಗ ಟೌನಾ?
ಹಾಂ ಸರ್.
ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೇ ಐತ್ರಿ?
ಹಾಂ, ಇದೇ ಐತೆ ನೋಡಿ ಸರ್, ಇದೇ ನಂಬರ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ನಮ್ಮ ಕಡೆಯಿಂದ ಬಂದವ್ರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ ಸರ್.
ಮಾಡಮ್ ಸರ್, ಮಾಡಮ್, ಖಂಡಿತ ಮಾಡ್ತೇವೆ.
Okay, thank you sir.
Okay sir.